ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಆಷಾಢ ಮಾಸದ ಮೊದಲ ಶುಕ್ರವಾರ ಇದೆ. ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇಂದಿನ ವಿಡಿಯೋದಲ್ಲಿ ನಾವು ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಎಷ್ಟು ಆಷಾಢ ಮಾಸದಲ್ಲಿ ನಮ್ಗೆ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ಎಷ್ಟು ಶುಕ್ರವಾರಗಳು ಸಿಗುತ್ತೆ, ಮತ್ತೆ ಪೂರ್ವ ಸಿದ್ಧತೆಯನ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ಹಿಂದಿನ ದಿನದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಯಾವ ರೀತಿ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡ್ಬೇಕು, ಯಾವ ಸಮಯದಲ್ಲಿ ಘಟಸ್ಥಾಪನೆಯನ್ನ ಮಾಡ್ಬೇಕು, ಸಂಪೂರ್ಣವಾದ ಪೂಜಾ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾವು ಹಿಂದಿನ ದಿನದಲ್ಲೇ ಲಕ್ಷ್ಮೀ ಪೂಜೆಗೆ ಈ ರೀತಿಯಾಗಿ ಪೂರ್ವ ಸಿದ್ಧತೆಯನ್ನ ನೀಟಾಗಿ ಮಾಡ್ಕೊಂಡ್ಬಿಟ್ರೆ ಪೂಜೆಯನ್ನ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸುಲಭವಾಗುತ್ತೆ. ಆಷಾಢ ಮಾಸದ ಮೊದಲ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತ ಅಂತ ಏನ್ ಕರಿತೀವಿ, ಇದು ತುಂಬಾನೇ ವಿಶೇಷವಾದ ಫಲಗಳನ್ನ ನೀಡುತ್ತೆ. ಆದ್ರಿಂದ ಬ್ರಹ್ಮ ಮುಹೂರ್ತದಲ್ಲಿ ಬೇಗ ಎದ್ದು ಮನೆಯನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಂಡು ನಾವು ಕೂಡ ಸ್ನಾನವನ್ನ ಮಾಡ್ಕೊಂಡು ಫಸ್ಟ್ ಈ ರೀತಿಯಾಗಿ ದೇವರ ಮನೆಯಲ್ಲಿ ನಾವು ಕಳಸವನ್ನ ಘಟಸ್ಥಾಪನೆಯನ್ನ ಮಾಡ್ಕೋಬೇಕು. ಶುದ್ಧವಾದ ನೀರನ್ನ ಕಳಸದ ಚೆಂಬಿಗೆ ಹಾಕಿ ಅದ್ರೊಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತೆ ಬೆಳ್ಳಿಕಾಯಿನೋ ಅಥವಾ ಬೆಳ್ಳಿಕಾಯಿನಿಲ್ಲ ಅಂದ್ರೂ ಪರವಾಗಿಲ್ಲ, 5 ರೂಪಾಯಿ ಕಾಯಿನ್ ಇದ್ರೆ ಅದನ್ನು ಕೂಡ ಹಾಕ್ಬೋದು. ಹಾಕಿ ನಾವು ನೋಡಿ ಈ ರೀತಿಯಾಗಿ 5 ವೀಳ್ಯದೆಲೆಯನ್ನ ಕಳಸಕ್ಕೆ ಇಡಬೇಕು. ಮಾವಿಲೆನ ಇಡ್ತೀನಿ ಅಂದ್ರೆ ಅದನ್ನು ಕೂಡ ಇಡಬಹುದು. 5 ಅಥವಾ 9 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನ ಇಟ್ಟು ಈ ರೀತಿಯಾಗಿ ಕಳಸವನ್ನ ನಾವು ಸ್ಥಾಪನೆಯನ್ನ ಮಾಡ್ಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪದ್ಮ ಏನಾದ್ರೂ ಇದ್ರೆ ಅದನ್ನು ಕೂಡ ನಾವು ಇಟ್ಟು ಪೂಜೆಯನ್ನ ಮಾಡ್ಬೋದು. ನೋಡಿ ಈ ರೀತಿಯಾಗಿ ಒಂದು ತೆಂಗಿನಕಾಯಿನ ಇಟ್ಟು ಲಕ್ಷ್ಮಿಯ ಮುಖ ಪದ್ಮ ಏನಾದ್ರೂ ಇದ್ರೆ ಲಕ್ಷ್ಮಿಯ ಮುಖ ಪದ್ಮವನ್ನ ಇಟ್ಟು ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಕಳಸದ ಕೆಳಗಡೆ ನಾವು 5 ಇಡಿಯಷ್ಟು ಅಥವಾ 5 ಬೊಕ್ಸೆಯಷ್ಟು ಅಕ್ಕಿಯನ್ನು ಕೂಡ ನಾವು ತುಂಬಿಟ್ಕೋಬೇಕು. ಅದೇ ರೀತಿ ನಾವು ಎಲ್ಲಿ ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತೀವೋ ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಅರಿಶಿಣ ಕುಂಕುಮವನ್ನ ಇಟ್ಟು ಅದ್ರ ಮೇಲೆ ನಾವು ಕಳಸವನ್ನ ಸ್ಥಾಪನೆಯನ್ನ ಈ ರೀತಿಯಾಗಿ ಮಾಡ್ಬೇಕು. ಕಳಸದಲ್ಲಿ ನಾವು ಶಕ್ತಿ ದೇವತೆಗಳನ್ನ ಹೆಚ್ಚಾಗಿ ನಾವು ಪೂಜೆಯನ್ನ ಮಾಡೋದ್ರಿಂದ ಕಳಸಕ್ಕೆ ಸ್ವಲ್ಪ ಈ ರೀತಿಯಾಗಿ ಬೇವಿನ ಸೊಪ್ಪನ್ನು ಕೂಡ ಇಡುವಂತದ್ದು ತುಂಬಾನೇ ಒಳ್ಳೇದು. ಇದ್ರೆ ಇಡಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಶಕ್ತಿ ದೇವತೆಗಳ ಆರಾಧನೆಯನ್ನ ಮಾಡೋದಕ್ಕೆ ಬೇವಿನ ಸೊಪ್ಪು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಸಿಕ್ಕರೆ ನೀವು ಖಂಡಿತವಾಗ್ಲೂ ಈ ರೀತಿಯಾಗಿ ಬಳಸ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡ್ಬೇಕು. ಬ್ರಹ್ಮ ಮುಹೂರ್ತದಲ್ಲಿ ನಾವು ಮಹಾಲಕ್ಷ್ಮಿಯನ್ನ ಈ ರೀತಿಯಾಗಿ ಕಳಸದ ಮುಖಾಂತರ ಆಹ್ವಾನವನ್ನ ಮಾಡಿ ನಾವು ಪ್ರತಿಷ್ಠಾಪನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದಾಗುತ್ತೆ. ನೋಡಿ ಈ ರೀತಿಯಾಗಿ ಮಾಡಿ ನೀವು ದೀಪ ಧೂಪ ಎಲ್ಲದೂ ಕೂಡ ನಾವು ನೀಟಾಗಿ ರೆಡಿ ಮಾಡ್ಕೋಬೇಕು. ಅದೇ ರೀತಿ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ನಾವು ಮೊದಲನೇದಾಗಿ ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಯಾಕಂದ್ರೆ ಮಹಾಲಕ್ಷ್ಮಿ ಆಗಮನ ಆಗುವಂತದ್ದೇ ಹೊಸ್ತಿಲ ಮುಖಾಂತರ. ಹಾಗಾಗಿ ಹೊಸ್ತಿಲ ನಾವು ನೀಟಾಗಿ ಸ್ವಚ್ಛ ಮಾಡಿ ಅರಿಶಿಣ ಕುಂಕುಮವನ್ನ ನಾವು ಇಟ್ಟು ಅಲ್ಲಿ ಒಂದು ಪುಟ್ಟದಾದ ರಂಗೋಲಿಯನ್ನ ಹಾಕಿ 2 ತುಪ್ಪದ ಬತ್ತಿಗಳನ್ನ ಇಟ್ಟು ಹೂವನ್ನ ಇಟ್ಟು ಮೊದಲು ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ತುಳಸಿ ಪೂಜೆಯನ್ನು ಕೂಡ ಮಾಡ್ಬೇಕು. ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ನಾವು ಒಂದು ತುಪ್ಪದ ದೀಪವನ್ನ ಹಚ್ಚಿಟ್ಟು ಹೊಸ್ತಿಲ ಮುಂದೆನೂ 2 ತುಪ್ಪದ ಬತ್ತಿಗಳನ್ನ ಇಟ್ಟು ಅದಾದ್ಮೇಲೆ ನಾವು ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೆಯದು. ಇದೇ ರೀತಿ ಮಾಡಿ. ಕೆಲವೊಬ್ರು ಮೊದಲು ದೇವರ ಮನೆಯಲ್ಲೆಲ್ಲ ಪೂಜೆ ಮಾಡ್ಬಿಟ್ಟು ಅದಾದ್ಮೇಲೆ ಹೊಸ್ತಿಲ ಪೂಜೆಯನ್ನ ಮಾಡ್ತಿರ್ತಾರೆ. ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬಿಡಿ. ಮೊದಲು ಹೊಸ್ತಿಲ ಪೂಜೆ, ತುಳಸಿ ಪೂಜೆಯನ್ನ ಮಾಡಿದ್ಮೇಲೆ ನೀವು ದೇವರ ಮನೆಯಲ್ಲಿ ಪೂಜೆಯನ್ನ ರೆಡಿ ಮಾಡ್ಕೊಳ್ಳಿ. ಪೂಜೆಯನ್ನ ಯಾವ ರೀತಿ ನಾವು ಮಾಡ್ಬೇಕು ಅಂತ ಆದ್ರೆ ನಾನು ಹಿಂದಿನ ದಿನದಲ್ಲೇ ಈ ಒಂದು ಲಕ್ಷ್ಮೀ ಪೂಜೆಗೆ ಏನೆಲ್ಲ ವಸ್ತುಗಳು ಬೇಕು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಾವು ಎಷ್ಟೇ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ ಅಂದ್ರೂ ಕೆಲವೊಂದಿಷ್ಟು ವಸ್ತುಗಳು ಬೇಕಾಗುತ್ತೆ. ಅದರಲ್ಲಿ ತುಂಬಾ ಮುಖ್ಯವಾಗಿ ಮಲ್ಲಿಗೆ ಹೂವಾಗಿರ್ಬೋದು, ದಾಸವಾಳದ ಹೂವು, ತಾವರೆ ಹೂವು, ಗುಲಾಬಿ ಹೂಗಳು, ಹಾಗೇನೆ ದೀಪಕ್ಕೆ ಹಾಕುವಂತ ಬತ್ತಿ ಆಗಿರ್ಬೋದು, ತುಪ್ಪದ ಬತ್ತಿ, ತುಪ್ಪ, ಅರಿಶಿಣ, ಕುಂಕುಮ, ಪ್ರತಿ ಒಂದನ್ನು ಕೂಡ ನಾವು ಈ ರೀತಿಯಾಗಿ ದೇವ್ರ ಮನೇಲೆ ತೆಗ್ದು ಫಸ್ಟ್ ಇಟ್ಕೊಂಡ್ಬಿಡ್ಬೇಕು. ನಾವು ದೇವ್ರ ಪೂಜೆಗೆ ಅಂತ ಕುಂತಾದ್ಮೇಲೆ ಹಗ್ಲೆಲ್ಲ ಎದೊಳೋದಲ್ಲ. ನೋಡಿ, ಈ ರೀತಿ ತುಂಬಾನೇ ಲಕ್ಷ್ಮೀ ಪೂಜೆಗೆ ಮುಖ್ಯವಾದದ್ದು ಅರಿಶಿಣದ ಕೊಂಬು ಅಥವಾ ಮಾಂಗಲ್ಯ. ಅದನ್ನ ನಾವು ಕಳಸಕ್ಕೆ ಇಟ್ಟು ಅದಾದ್ಮೇಲೆ ನಾವು ಪೂಜೆಯನ್ನ ಶುರು ಮಾಡ್ಬೇಕಾಗುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ಕೂಡ ನಮ್ ಕೈಗೆ ಸಿಗೋ ರೀತಿಲಿ ವಸ್ತುಗಳನ್ನ ನಾವು ಜೋಡಿಸಿ ಇಟ್ಕೊಂಡ್ಬಿಟ್ರೆ ಪೂಜೆ ಮಾಡೋದಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ. ಅದೇ ರೀತಿ ನೋಡಿ, ಬಾಗ್ಲಲ್ಲಿ ಮತ್ತೆ ತುಳಸಿ ಕಟ್ಟೆ ಮುಂದೆ ಈ ರೀತಿಯಾಗಿ ದೀಪ, ಧೂಪ, ಗಂಧದ ಕಡ್ಡಿ ಉರಿತಾ ಇರ್ಬೇಕು. ಆವಾಗ್ಲೇನೆ ನಾವು ಮಾಡಿದಂತ ಪೂಜೆ ಮಹಾಲಕ್ಷ್ಮಿಗೆ ಸಲ್ಲೋದು. ನೋಡಿ, ಈ ರೀತಿಯಾಗಿ ದೇವ್ರ ಮನೇಲೂ ಅಷ್ಟೇ ಹೂಗಳಿಂದ ಲಕ್ಷ್ಮಿಗೆ ಪ್ರತಿಯೊಂದು ಫೋಟೋಗಳಿಗೆ ನಾವು ಅಲಂಕಾರವನ್ನ ಮಾಡಿ, ಕಳಸಕ್ಕೂ ಕೂಡ ಅಲಂಕಾರವನ್ನ ಮಾಡಿ ನಾವು ಸಂಕಲ್ಪವನ್ನ ಮಾಡ್ಕೋಬೇಕು ಮಹಾಲಕ್ಷ್ಮಿ ಹತ್ರ. ನಾವು ಏನು ಕಷ್ಟಕ್ಕೋಸ್ಕರ ನಾವು ಯಾವುದನ್ನ ನಾವು ಬೇಡ್ಕೊಂಡು ಈ ಒಂದು ಲಕ್ಷ್ಮೀ ಪೂಜೆಯನ್ನ ಆಷಾಢ ಮಾಸದಲ್ಲಿ ಮಾಡ್ತೀವಿ, ಅದು ನಿರ್ವಿಘ್ನವಾಗಿ ನಡೀಲಿ ಅಂತ ನಾವು ಸಂಕಲ್ಪವನ್ನ ಮಾಡ್ಕೊಂಡು ದೇವರ ಮುಂದೆ ದೀಪವನ್ನ ಫಸ್ಟ್ ಹಚ್ಚಿಡ್ಬೇಕು. ಅದಾದ್ಮೇಲೆ ಮನೆಯಲ್ಲಿ ಏನಾದ್ರೂ ಲಕ್ಷ್ಮಿಯ ವಿಗ್ರಹ ಇದ್ರೆ ಅದಕ್ಕೆ ಮತ್ತೆ ಗಣೇಶನ ವಿಗ್ರಹ ಎರಡಕ್ಕೂ ಕೂಡ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಶುರು ಮಾಡ್ಬೇಕು. ಲಕ್ಷ್ಮೀ ವಿಗ್ರಹ, ಗಣೇಶನ ವಿಗ್ರಹ ಎರಡೂ ಇದ್ರೆ ಸ್ವಲ್ಪ ಅಕ್ಕಿ ಅಥವಾ ನವಧಾನ್ಯಗಳನ್ನ ಹಾಕಿ ಅದ್ರ ಮೇಲೆ ಲಕ್ಷ್ಮಿ ಮತ್ತು ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಗೆಜ್ಜೆ ವಸ್ತ್ರವನ್ನ ಏರಿಸಿ ನೀವು ಹೂಗಳಿಂದ ಅಲಂಕಾರವನ್ನ ಮಾಡಿ ಎರಡು ತುಪ್ಪದ ಬತ್ತಿಗಳನ್ನ, ತುಪ್ಪದ ದೀಪಗಳನ್ನ ಆ ವಿಗ್ರಹಗಳ ಮುಂದೆನೂ ಹಚ್ಚಿಡ್ಬೇಕು. ಅದೇ ರೀತಿ ಗಂಧದ ಕಡ್ಡಿಯಿಂದ ನಾವು ಮನಸ್ಫೂರ್ತಿಯಾಗಿ ಪೂಜೆಯನ್ನ ಮೊದಲು ಗಣೇಶನಿಗೆ ನಾವು ಸಮರ್ಪಿಸ್ಬೇಕು. ಈ ಒಂದು ಲಕ್ಷ್ಮೀ ಪೂಜೆಗೆ ಯಾವುದೇ ರೀತಿಯಾದಂತ ವಿಘ್ನ ಬಾರದಿರ್ಲಿ, ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಬೇಗನೆ ನೆರವೇರ್ಲಿ ಅಂತ ಗಣೇಶನಿಗೆ ಮೊದಲು ಪೂಜೆಯನ್ನ ಸಲ್ಲಿಸಿ ಅದಾದ್ಮೇಲೆ ನಾವು ನಮ್ಮ ಮನೆ ದೇವರ ಕುಲದೇವರನ್ನ ನಾವು ಬೇಡ್ಕೊಂಡು ಪೂಜೆಯನ್ನ ಸಲ್ಲಿಸ್ಬೇಕು. ಮಹಾಲಕ್ಷ್ಮಿಯ ಪೂಜೆ ವ್ರತವನ್ನ ಮಾಡ್ಬೇಕಾದ್ರೆ ತುಂಬಾ ಮುಖ್ಯವಾಗಿ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನ ನಾವು ಪಠನೆಯನ್ನ ಮಾಡ್ಬೇಕು. ಮಹಾಲಕ್ಷ್ಮಿಯ ಸ್ತೋತ್ರವನ್ನ ಹೇಳ್ಕೊಬೇಕು. ಮಹಾಲಕ್ಷ್ಮಿಯ ಅಷ್ಟೋತ್ತರಗಳನ್ನ ಹೇಳುವಂಥದ್ದು ತುಂಬಾನೇ ಒಳ್ಳೇದು. ಹಾಗೆಯೇ ಮಹಾಲಕ್ಷ್ಮಿಯ ಮುಂದೆ ಕುಳಿತು ನಾವು ಕುಂಕುಮಾರ್ಚನೆ ಆಗಿರ್ಬೋದು ಅಥವಾ ಕವಡೆ, ಗೋಮತಿ ಚಕ್ರ, ಬಳೆಗಳು ಈ ರೀತಿಯಾಗಿ ಯಾವ ಸಿಗ್ತದೋ ಅಷ್ಟರಿಂದಲೂ ಕೂಡ ನಾವು ಮಹಾಲಕ್ಷ್ಮಿಗೆ ನಾವು ಅರ್ಚನೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಒಳ್ಳೇದು. ಅರ್ಚನೆಯನ್ನ ಮಾಡ್ಬೇಕಾದ್ರೆ ಲಕ್ಷ್ಮಿ ಅಷ್ಟಕಂ, ಲಕ್ಷ್ಮಿ ಅಷ್ಟೋತ್ತರ, ಲಕ್ಷ್ಮಿ ಸ್ತೋತ್ರಗಳನ್ನ ನಾವು ಲಕ್ಷ್ಮಿ ಸಹಸ್ರನಾಮಗಳನ್ನ ಹೇಳ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನಾವು ಅರ್ಚನೆ ಎಲ್ಲ ಮುಗ್ದಾದ್ಮೇಲೆ ಏನಾದ್ರೂ ಸರಿ ನಾವು ಲಕ್ಷ್ಮೀ ಪೂಜೆಗೆ ಸಿಹಿ ನೈವೇದ್ಯವನ್ನ ಮಾಡ್ಬೋದು. ಸಿಹಿ ಪೊಂಗಲ್ ಆಗಿರ್ಬೋದು ಅಥವಾ ಸಜ್ಜಿಗೆ ಆಗಿರ್ಬೋದು, ಹಾಲ್ಕಿರು ಪಾಯಸ ಅಥವಾ ಅಕ್ಕಿ ಪಾಯಸ ಏನಾದ್ರೂ ಸರಿ ನಮ್ಮ ಶಕ್ತಿಗನುಸಾರವಾಗಿ ಆ ದಿನ ಏನು ಸಿಗುತ್ತೋ ಆ ದಿನ ನಾವು ಮಹಾಲಕ್ಷ್ಮಿಗೆ ಸಿಹಿ ನೈವೇದ್ಯವನ್ನ ಮಾಡ್ಬೇಕು. ಅಷ್ಟು ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಗೆ ಸಿಹಿ ನೈವೇದ್ಯವನ್ನ ಮಾಡೋದಿಕ್ಕೆ ಆಗ್ಲಿಲ್ಲ ಅನ್ನೋರು ಹಣ್ಣು ಕಾಯಿಯನ್ನ ಇಟ್ಟು ಕೂಡ ನೀವು ನೈವೇದ್ಯವನ್ನ ಮಾಡ್ಬೋದು, ಅಥವಾ ಒಂದು ಗ್ಲಾಸ್ ಹಾಲನ್ನ ಆದ್ರೂ ಸರಿ ನೀವು ನೈವೇದ್ಯಕ್ಕಾಗಿ ಇಡಬಹುದು. ಎಲ್ಲದೂ ಕೂಡ ಒಳ್ಳೇದೇ. ಹೀಗೆ ನೈವೇದ್ಯವನ್ನ ತೋರ್ಸಾದ್ಮೇಲೆ ನಾವು ಮನೆಯಲ್ಲಿ ಧೂಪವನ್ನ ಹಾಕುವಂತದ್ದು ತುಂಬಾನೇ ಒಳ್ಳೇದು. ಮಹಾಲಕ್ಷ್ಮಿಗೆ ಸುಗಂಧ ಭರಿತವಾದ ಧೂಪವನ್ನ ದೇವರ ಮನೆಗೆ ತೋರಿಸಿ ಮನೆಯ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಕೂಡ ನಾವು ಈ ದಿನ ಧೂಪವನ್ನ ಹಾಕ್ಬೇಕು. ಇದ್ರಿಂದ ಮನೆಯಲ್ಲಿ ಧನಾತ್ಮಕತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಏನೇ ರೀತಿಯ ಒಂದು ನೆಗೆಟಿವಿಟಿ ಇದ್ರೂ ಕೂಡ ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಹಾಗೇನೆ ನಾವು ಈ ರೀತಿಯಾಗಿ ದೀಪ ಧೂಪ ನೈವೇದ್ಯವನ್ನ ತೋರ್ಸಾದ್ಮೇಲೆ ನಾವು ಕಾಯಿಯನ್ನ ಒಡೆದು ಪೂಜೆಯನ್ನ ಮಾಡಿ, ಅದೇ ರೀತಿ ತುಂಬಾ ಮುಖ್ಯವಾಗಿ ದಿನ ಉಪ್ಪಿನ ದೀಪವನ್ನು ಹಚ್ಚುವಂತದ್ದು ಕೂಡ ಅಷ್ಟೇ ಪ್ರಯೋಜನಕಾರಿ. ಉಪ್ಪಿನ ದೀಪವನ್ನ ಯಾವ ರೀತಿ ಮಾಡ್ಬೇಕು, ಯಾವೆಲ್ಲ ನಿಯಮಗಳನ್ನ ಅನುಸರಿಸ್ಬೇಕು, ಯಾವ ರೀತಿ ವಿಸರ್ಜನೆಯನ್ನ ಮಾಡ್ಬೇಕು ಅಂತ ನಾನು ಹಿಂದಿನ ದಿನದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅನ್ಕೊಂಡಿರ್ತಾರೋ ದಯವಿಟ್ಟು ಹೋಗಿ ನೋಡಿ. ನೋಡಿ, ಈ ರೀತಿಯಾಗಿ ದೀಪ ಧೂಪ ನೈವೇದ್ಯವನ್ನ ಮಾಡಾದ್ಮೇಲೆ ಕಾಯನ್ನ ಒಡೆದು ಮಹಾಮಂಗಳಾರತಿಯನ್ನ ಮಾಡಿ, ಅದೇ ರೀತಿ ಸಾಯಂಕಾಲದ ಸಮಯದಲ್ಲೂ ಅಷ್ಟೇ ನಾವು ಪೂಜೆಯನ್ನ ಮಾಡ್ಬೇಕು. ಈ ದಿನ ವಿಶೇಷವಾಗಿ ಯಾವ್ದಾದ್ರೂ ಸರಿ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಏನಾದ್ರೂ ಶಕ್ತಿ ದೇವಸ್ಥಾನ ಇದ್ರೆ ಅಲ್ಲಿಗೆ ಹೋಗಿ ಪೂಜೆಯನ್ನ ಮಾಡಿಸ್ಕೊ ಬನ್ನಿ. ಹಾಗೇನೆ ನೀವು ಮನೆ ದೇವರಿಗೆ, ಕುಲದೇವರಿಗೆ ಮತ್ತು ಶಕ್ತಿ ದೇವಸ್ಥಾನಗಳಿಗೆ ಆಷಾಢ ಮಾಸದ ಶುಕ್ರವಾರದಲ್ಲಿ ಮಡ್ಲಕ್ಕಿ ಏನಾರ ಕೊಡ್ಬೇಕು ಅನ್ಕೊಂಡಿದ್ರೆ ಹೋಗಿ ಕೊಟ್ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಈ ಒಂದು ಸಮಯದಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡುವುದು ಕೂಡ ಅಷ್ಟೇ ಪ್ರಯೋಜನಕಾರಿ, ತುಂಬಾನೇ ಒಳ್ಳೇದಾಗುತ್ತೆ. ಯಾಕಂದ್ರೆ ವರ್ಷ ಪೂರ್ತಿ ನಾವು ಪೂಜೆ ಪುನಸ್ಕಾರಗಳನ್ನ ಎಷ್ಟೇ ಮಾಡಿದ್ರು ಕೂಡ ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರ ವ್ರತಗಳಿಗೆ ಅಂತಾನೆ ಹೇಳ್ ಮಾಡಿಸಿದ ಸಮಯ ಅಂತಾನೆ ಹೇಳ್ಬೋದು. ದೇವತಾರಾಧನೆಗೆ ಈ ಸಮಯ ತುಂಬಾನೇ ಸೂಕ್ತ. ಆದ್ರಿಂದ ನೀವು ಆದಷ್ಟು ನಿಮ್ಗೆ ಯಾವುದು ಅನುಕೂಲ ಅನ್ಸುತ್ತೋ, ನಿಮ್ಗೆ ಯಾವ ರೀತಿ ಪೂಜೆಯನ್ನ ಬರುತ್ತೋ ಅದೇ ರೀತಿ ಪೂಜೆಯನ್ನ ಮಾಡಿ. ಹಾಗೇನೆ ದೇವಸ್ಥಾನಗಳಿಗೆ ಹೋಗಿ ತುಂಬಾನೇ ಆದಷ್ಟು ಬೇಗನೆ ನಿಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗುತ್ತೆ ಆಷಾಢ ಮಾಸದಲ್ಲಿ ಈ ರೀತಿಯಾಗಿ ಪೂಜೆಯನ್ನ ಮಾಡೋದ್ರಿಂದ. ಸ್ನೇಹಿತರೆ, ಪ್ರತಿ ಶುಕ್ರವಾರನೂ ಅಷ್ಟೇ ನೀವು ಪೂಜೆಯನ್ನ ಮಾಡುವಾಗ ಮೊದಲ ಒಂದು ಆಷಾಢ ಶುಕ್ರವಾರದಲ್ಲಿ ಸಂಕಲ್ಪವನ್ನ ಮಾಡ್ಕೊಬೇಕು. ನಾವು ಇಷ್ಟು ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ, ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ನಿರ್ವಿಘ್ನವಾಗಿ ನೆರವೇರ್ಲಿ ಅಂತ ಸಂಕಲ್ಪವನ್ನ ಮಾಡ್ಕೊಂಡು ನೀವು ಪೂಜೆಯನ್ನ ಮಾಡಿದ್ರೆ ಈ ಬಾರಿ 4 ಆಷಾಢ ಶುಕ್ರವಾರಗಳು ಬಂದಿದ್ವೆ. ಆ 4 ಆಷಾಢ ಶುಕ್ರವಾರಗಳು ಕೂಡ ನೀವು ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ನೀವೇನೇ ಅನ್ಕೊಂಡು ಕೂಡ ಈ ಪೂಜೆಯನ್ನ ಮಾಡಿದ್ರೆ ಅದು ಅತಿ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ನೀವು 4 ಶುಕ್ರವಾರನೂ ಕೂಡ ಮಾಡೋದಿಕ್ಕೆ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದೇ ಒಂದು ಶುಕ್ರವಾರನಾದ್ರೂ ಸರಿ ನೀವು ಲಕ್ಷ್ಮೀ ಪೂಜೆಯನ್ನ ಮಾಡಿ. ಈ ರೀತಿಯಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ಅಷ್ಟೈಶ್ವರ್ಯ, ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವರ್ಷಕ್ಕೆ ಒಮ್ಮೆ ಬರುವಂತ ಆಷಾಢ ಮಾಸದಲ್ಲಿ ಒಂದು ದಿನವಾದ್ರೂ ಸರಿ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ಮಾಡುವಂತದ್ದು ಬಹಳನೇ ಶ್ರೇಷ್ಠ. ಮನೆಗೂ ಅಷ್ಟೇ, ಕುಟುಂಬಕ್ಕೂ ಅಷ್ಟೇ, ನಮ್ಮ ಮನಸ್ಸಿಗೂ ಅಷ್ಟೇ ನೆಮ್ಮದಿಯನ್ನ ತಂದುಕೊಡುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಲಕ್ಷ್ಮೀ ಪೂಜೆ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಅಂತವ್ರಿಗೆ ಉಪಯುಕ್ತ ಮಾಹಿತಿನ ನಿಮ್ಗೆ ಉಪಯುಕ್ತ ಅಂತ ಅನ್ಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.